ಹಾಯ್ ಎಲ್ಲರಿಗೂ. ಸೊ ಇವತ್ತು sentiment analysis on customer reviews or comments. So customer ಕೊಟ್ಟಿರುವಂಥ ರಿವ್ಯೂಸ್ ಅದು ಪಾಸಿಟಿವ್ನ ಕಮೆಂಟ್, ನೆಗೆಟಿವ್ ಕಮೆಂಟಾ ಅಂತ ನಾವು ಐಡೆಂಟಿಫೈ ಮಾಡೋದು. ಅದು ಮಾಡೋಕ್ಕೋಸ್ಕರ ನಾನು ಜುಪಿಟರ್ ನೋಟ್ಬುಕ್ ಏನಿದೆ ಅದನ್ನ ಲಾಂಚ್ ಮಾಡ್ಕೊತೀನಿ. ಸೊ ನಾನು ಒಂದು ಫೈಲ್ನ ಕ್ರಿಯೇಟ್ ಮಾಡಿದ್ದೆ, ಜುಪಿಟರ್ ನೋಟ್ಬುಕ್ ಸಕ್ಸಸ್ಫುಲಿ ಲಾಂಚ್ ಮಾಡ್ಕೊಂಡಿದ್ದೀನಿ. Okay, so once Jupyter notebook launch ಆಗಿದ ತಕ್ಷಣ ಒಂದು ಫೈಲ್ ಕ್ರಿಯೇಟ್ ಮಾಡಬೇಕಾಗುತ್ತೆ. ಓಕೆ, ನಾನು ಸೆಂಟಿಮೆಂಟ್ ಅನಾಲಿಸಿಸ್ ಕಸ್ಟಮರ್ ಡಾಟಾ ಇಲ್ಲಿ ನ್ಯೂ ಅಂತ ಹೇಳ್ಬಿಟ್ಟು ಪೈಥಾನ್ ಅಂತ ಕೊಟ್ಟಿದ್ರೆ ಒಂದು ಫೈಲ್ ಲಾಂಚ್ ಆಗುತ್ತೆ. ಸೊ ನಾನು ಜುಪಿಟರ್ ನೋಟ್ಬುಕ್ ಏನಿದೆ ಅದು ಲಾಂಚ್ ಮಾಡ್ಕೊಂಡಿದ್ದೆ. ಲಾಂಚ್ ಮಾಡಿದ ತಕ್ಷಣ ಒಂದು ಫೈಲ್ ಕ್ರಿಯೇಟ್ ಮಾಡಿದ್ದೆ, ಸೆಂಟಿಮೆಂಟ್ ಅನಾಲಿಸಿಸ್ ಕಸ್ಟಮರ್ ಕೋಡ್ ಅಂತ ಹೇಳ್ಬಿಟ್ಟು. ಓಕೆ, ಸೊ ನಾವು ಈಗ ಮಾಡ್ತಿರೋವಂಥದ್ದು ಸೆಂಟಿಮೆಂಟ್ ಅನಾಲಿಸಿಸ್. ನಾವು ಪ್ರೀವಿಯಸ್ ಕ್ಲಾಸಲ್ಲಿ ಟೆಕ್ಸ್ಟ್ ಬ್ಲಾಬ್ ಅನ್ನೋದು ಏನು ಎಲ್ಲ ಆಪರೇಷನ್ಸ್ ಎಲ್ಲ ಪರ್ಫಾರ್ಮ್ ಮಾಡಿದ್ವಿ, ರೈಟ್? ಅದರಲ್ಲಿ ಒಂದು ಪಾರ್ಟ್ ಇತ್ತು ಸೆಂಟಿಮೆಂಟ್ ಅಂತ. ಹೇಗೆ ಗಿವನ್ ವರ್ಡ್ ಅದು ಪಾಸಿಟಿವ್ ಸೆಂಟೆನ್ಸಾ, ನೆಗೆಟಿವ್ ಸೆಂಟೆನ್ಸಾ ಅಥವಾ ನ್ಯೂಟ್ರಲ್ ಅಂತ ನಮ್ಗೆ ಗೊತ್ತಾಯಿತು, ರೈಟ್? ಸೇಮ್ ಥಿಂಗ್ ಅದು ಯೂಸ್ ಮಾಡ್ಕೊಂಡು ನಮ್ದು ಏನು ಕಸ್ಟಮರ್ ಡಾಟಾ ಸೆಟ್ ಇದೆ ರಿಯಲ್ ಟೈಮಿಂದು, ಆ ಡಾಟಾ ಸೆಟ್ ಮೇಲೆ ನಾವು ಪ್ರಿಡಿಕ್ಟ್ ಮಾಡೋಣ ಅದು ಪಾಸಿಟಿವ್ನ, ನೆಗೆಟಿವ್ನ, ನ್ಯೂಟ್ರಲ್ ಸೆಂಟೆನ್ಸಾ ಅಂತ ಸೆಂಟಿಮೆಂಟ್ ಅನಾಲಿಸಿಸ್ ಮಾಡೋಣ. ಅದು ಮಾಡೋದು ಮುಂಚೆ ನಾವು ಎರಡು ಪ್ಯಾಕೇಜ್ ಇನ್ಸ್ಟಾಲ್ ಮಾಡಬೇಕಾಗಿರುತ್ತೆ, ರೈಟ್? ಒಂದು ಪ್ಯಾಕೇಜ್ ಬಂದ್ಬಿಟ್ಟು ಟೆಕ್ಸ್ಟ್ ಬ್ಲಾಬ್ ಅಂತ, ಇನ್ನೊಂದು ಪ್ಯಾಕೇಜ್ ಬಂದ್ಬಿಟ್ಟು ಟೆಕ್ಸ್ಟ್ ಬ್ಲಾಬಲ್ಲಿ ಇರುವಂಥದ್ದು ಕಾರ್ಪರನ್ನ ನಾನು ಡೌನ್ಲೋಡ್ ಮಾಡಬೇಕಾಗಿರುತ್ತೆ. ಓಕೆ, ಸೊ ನಾನು ಇದು ಆಲ್ರೆಡಿ ಡೌನ್ಲೋಡ್ ಮಾಡಿದ್ದೀನಿ. ಸೊ ಟು ಸೇವ್ ಟೈಮ್ ನಾನು ಅದು ರನ್ ಮಾಡಲ್ಲ. ಓಕೆ, ಸೊ ನೀವು ಇಲ್ಲ ಅಂದರೆ ನೀವು ಡೌನ್ಲೋಡ್ ಮಾಡ್ಬೋದು. ಫಸ್ಟ್ ಥಿಂಗ್ ನೋಡೋಣ, ಓಕೆ, ಹೇಗೆ ಸೆಂಟಿಮೆಂಟ್ ಅನಾಲಿಸಿಸ್ ಮಾಡೋಣ ಅಂತ. ಓಕೆ, ಅಸ್ಯೂಮ್ ಮಾಡ್ಕೊಳ್ಳಿ ನನ್ನ ಹತ್ರ ರ್ಯಾಂಡಮ್. ಸೊ ನಾನು ಫಸ್ಟ್ ಥಿಂಗ್ ಇಂಪೋರ್ಟ್ ಮಾಡ್ಕೊಳ್ಬೇಕಾಗಿರುತ್ತೆ ಫ್ರಮ್ ಟೆಕ್ಸ್ಟ್ ಬ್ಲಾಬಿಂದ ಇಂಪೋರ್ಟ್ ಟೆಕ್ಸ್ಟ್ ಬ್ಲಾಬ್ ಅಂತ. ಫೈನ್. ಸೊ ಟೆಕ್ಸ್ಟ್ ಬ್ಲಾಬ್ ಅಂತ ತೊಗೊಂಡೆ, ಒಂದು ನಾರ್ಮಲ್ ಟೆಕ್ಸ್ಟ್ ಅಂತ ಒಂದು ವೇರಿಯಬಲ್ ಕ್ರಿಯೇಟ್ ಮಾಡ್ತೀನಿ, so that it has text blob. Okay, so "I love to watch movie" ಅಂತ ಬರಿತೀನಿ. ಓಕೆ, ಫೈನ್. ಸೊ ಇದು ಪಾಸಿಟಿವ್ ಸೆಂಟೆನ್ಸಾ, ನೆಗೆಟಿವ್ ಸೆಂಟೆನ್ಸಾ ಅಂತ ನಾನು ಪ್ರಿಡಿಕ್ಟ್ ಮಾಡೋದು ಹೇಗೆ ನೋಡಿ, ಸಿಂಪಲ್, ಡಾಟ್ ಸೆಂಟಿಮೆಂಟ್ ಅಂತ ಕೊಟ್ಟರೆ ಸಾಕು. ಓಕೆ, ಸೆಂಟಿಮೆಂಟ್ ಅಂತ ಕೊಟ್ಟಿದ ತಕ್ಷಣ ನಮ್ಗೆ ಎರಡು ಥಿಂಗ್ ಬರ್ತಿದೆ, ರೈಟ್? ಪೋಲ್ಯಾರಿಟಿ ಮತ್ತು ಸಬ್ಜೆಕ್ಟಿವಿಟಿ ಅಂತ. ನಮ್ಗೆ ಮ್ಯಾಟರ್ ಆಗೋದು ಪೋಲ್ಯಾರಿಟಿ. ಯಾವಾಗ ಪೋಲ್ಯಾರಿಟಿ ಝೀರೋ ಇಂದ ಜಾಸ್ತಿ ಇರುತ್ತೆ ಅದು ಪಾಸಿಟಿವ್ ಸೆಂಟೆನ್ಸ್ ಅಂತ ಹೇಳ್ತೀವಿ. ಪೋಲ್ಯಾರಿಟಿ ಝೀರೋ ಇಂದ ಕಮ್ಮಿ ಇದ್ರೆ ಅದು ನೆಗೆಟಿವ್ ಸೆಂಟೆನ್ಸ್ ಅಂತ ಹೇಳ್ತೀವಿ. ಅದು ಈಕ್ವಲ್ ಟು ಝೀರೋ ಇದ್ರೆ ನ್ಯೂಟ್ರಲ್ ಅಂತ, ಪಾಸಿಟಿವ್ನೇ ಇಲ್ಲ ನೆಗೆಟಿವ್ನೇ ಇಲ್ಲ ಅಂತ. ಓಕೆ, ಸೊ ಈಗ ಪೋಲ್ಯಾರಿಟಿ ಬೇಕು, ನನ್ಗೆ ಗೊತ್ತು polarity is present in zeroth index. ನಾನು ಇಲ್ಲಿ ಝೀರೋ ಅಂತ ಬರ್ದು ರನ್ ಮಾಡಿದ್ರೆ ಸೊ ಪೋಲ್ಯಾರಿಟಿ ಈ ಥರನೂ ಸಿಗುತ್ತೆ. ಇಲ್ಲಾಂದರೆ ಈ ವ್ಯಾಲ್ಯೂ ಫೆಚ್ ಮಾಡ್ಬೋದು ಅಥವಾ ಪೋಲ್ಯಾರಿಟಿ ಅಂತ ಈ ಥರನೂ ಬರಿಬೋದು. Okay, one and the same. Okay, so ನಾನು ಸೆಂಟಿಮೆಂಟ್ ಟೆಕ್ಸ್ಟ್ ಅಂತ ಒಂದು ವೇರಿಯಬಲ್ ಅಲ್ಲಿ ಇಟ್ಕೊಂಡಿರ್ತೀನಿ. ಓಕೆ, ಸೊ ಫೈನಲ್ ಟೆಕ್ಸ್ಟ್ ನಂದು. ಈಗ ನಂದು ಏನಾದರೂ ಸೆಂಟಿಮೆಂಟ್ ಟೆಕ್ಸ್ಟ್ ಏನಿದೆ ಅದು, if sentiment text ಏನಿದೆ ಅದು ಗ್ರೇಟರ್ ದೆನ್ ಝೀರೋ ಇದ್ರೆ ನಾನು ಆಲ್ರೆಡಿ ಹೇಳಿದ್ದೆ, ರೈಟ್? ಏನಂತ ಪ್ರಿಂಟ್ ಮಾಡಬೇಕಾಗತ್ತೆ? ಪಾಸಿಟಿವ್ ಅಂತ. ಸಿಮಿಲರ್ಲಿ ಅದು less than, elif sentiment text ಇದೆ ಅದು ಲೆಸ್ ದೆನ್ ಝೀರೋ ಇದ್ರೆ ಅದನ್ನ ಏನಂತ ಹೇಳ್ತೀನಿ? ನೆಗೆಟಿವ್ ಅಂತ, negative sentence. Okay, so else ಏನಂತ ಬರಿಬೋದು? ಅಫ್ಕೋರ್ಸ್ ಝೀರೋ ಇದ್ರೆ ಏನಂತ ಅರ್ಥ? ಸೊ ಅದು ನ್ಯೂಟ್ರಲ್ ಅಂತ.
ಓಕೆ, ಸೊ ನಾನು ರನ್ ಮಾಡ್ತೀನಿ ನೋಡಿ, ನಾನು ಕೊಟ್ಟಿರುವಂಥ ಸೆಂಟೆನ್ಸು ಅದು positive sentence. Instead of this if I write "I hate to watch movie" ಅಂತ ಹೇಳಿದರೆ ನೆಗೆಟಿವ್ ಅಂತ ಬರ್ತಿದೆ. ಓಕೆ, ನ್ಯೂಟ್ರಲ್ ಸೆಂಟೆನ್ಸಿಗೆ ಒಂದು ಎಕ್ಸಾಂಪಲ್ ತಗೊಳ್ಳೋಣ. Okay, so "If you like my videos, please subscribe" ಅಂತ ಹೇಳ್ಬಿಟ್ಟು. ಓಕೆ, ಸೊ ನಾನು ರನ್ ಮಾಡ್ತೀನಿ ನೋಡಿ, ನಾನು ಕೊಟ್ಟಿರುವಂಥ ಸೆಂಟೆನ್ಸ್ ನ್ಯೂಟ್ರಲ್ ಇದೆ ಅಂತ ಹೇಳ್ಬಿಟ್ಟು, ಅದು ಪಾಸಿಟಿವ್ ಇಲ್ಲ, ನೆಗೆಟಿವ್ ಇಲ್ಲ, ನ್ಯೂಟ್ರಲ್ ಅಂತ ಹೇಳ್ಬಿಟ್ಟು. Okay, same thing, this is how ನಾವು ಟೆಕ್ಸ್ಟ್ ಬ್ಲಾಬ್ ಯೂಸ್ ಮಾಡ್ಕೊಂಡು ಸೆಂಟಿಮೆಂಟ್ಸ್ನ ಫೈಂಡ್ ಔಟ್ ಮಾಡೋದು. ಸೊ ಇದು ಯೂಸ್ ಮಾಡ್ಕೊಂಡು ಒಂದು ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡೋಣ. ಓಕೆ, ಸೊ ನಾವು ಯೂಸ್ ಮಾಡ್ತಿರೋಂಥ ಪ್ರಾಜೆಕ್ಟ್ ಮಾಡೆಲ್ ಅಥವಾ ನಾವು ಏನು ಯೂಸ್ ಮಾಡ್ತಿರೋಂಥ data set customer data set. Okay, ಆ ಡಾಟಾ ಸೆಟ್ಟಲ್ಲಿ ನಮ್ಮ ಹತ್ರ ಕಸ್ಟಮರ್ಸಿಂದು ಕಮೆಂಟ್ಸ್ ಸೆಷನ್ಸ್ ಇರುತ್ತೆ. ಸೊ ಆ ಕಮೆಂಟ್ಸ್ ಪಾಸಿಟಿವ್ ಕಮೆಂಟ್ಸಾ ನೆಗೆಟಿವ್ ಕಮೆಂಟ್ಸಾ ಅಂತ ಐಡೆಂಟಿಫೈ ಮಾಡೋಣ with the help of TextBlob. So ನಿಮಗೆ ಡಾಟಾ ಸೆಟ್ ಬೇಕಂದರೆ ಜಸ್ಟ್ ನಾನು ಕ್ಯಾಗಲ್ ರೆಪ್ಪಲ್ಲಿ ಹೋಗ್ಬಿಟ್ಟು kaggle.com/AmeenHasan ಅಂತ ಹೇಳ್ಬಿಟ್ಟು ಎಂಟರ್ ಮಾಡಿದ ತಕ್ಷಣನೇ ನಂದು ಏನಿದೆ ಡ್ಯಾಶ್ ಬೋರ್ಡ್ ಅದು ಲ್ಯಾಂಡ್ ಆಗುತ್ತೆ. ಅದರಲ್ಲಿ ಹೋಗ್ಬಿಟ್ಟು ಡಾಟಾ ಸೆಟ್ ಅನ್ನೋದು ಪ್ಲೇಸಲ್ಲಿ ಹೋಗಬೇಕಾಗತ್ತೆ. ಓಕೆ, ಡಾಟಾ ಸೆಟ್ಟಲ್ಲಿ ನಾನು ಫಸ್ಟೇ ಹಾಕಿದ್ದೀನಿ. ಓಕೆ, ಸೊ ಇಲ್ಲಾಂದರೆ ನೀವು ಇಲ್ಲಿ ಬಂದ್ಬಿಟ್ಟು ಸರ್ಚ್ ಮಾಡ್ಬೋದು. ಓಕೆ, ಕಸ್ಟಮರ್ ಡಾಟಾ ಸೆಟ್ ಅಂತ. ಓಕೆ, ಕಸ್ಟಮರ್ ಅಂತ ಹೊಡೆದಿದ ತಕ್ಷಣ ನೋಡಿ, "Sentiment analysis for customer review" ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಓಕೆ, ಕ್ಲಿಕ್ ಮಾಡಿದ ತಕ್ಷಣನೇ ನಿಮಗೆ ನಿಮ್ ಏನು ಫೈಲ್ ಕಾಣುತ್ತೆ, ಅದು ಫೈಲ್ನ ನೀವು ಕಾಣ್ಬೋದು, ನೋಡ್ಬೋದು, right? Customer sentiment customer data set .csv ಅಂತ. ಸೊ ಅದನ್ನ ಡೌನ್ಲೋಡ್ ಮಾಡ್ಕೊಳ್ಬೇಕಾಗುತ್ತೆ. ಈ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಪ್ರೊವೈಡ್ ಮಾಡಿರ್ತೀನಿ. ಓಕೆ, ಸೊ ಆ ಡಿಸ್ಕ್ರಿಪ್ಷನ್ ಮುಖಾಂತರ ನೀವು ಈ ಲಿಂಕ್ನ ಆಕ್ಸೆಸ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಬೋದು. ಓಕೆ, ಸೊ ನಾನು ಆಲ್ರೆಡಿ ಡೌನ್ಲೋಡ್ ಮಾಡಿದ್ದೀನಿ. ನಾನು ಆಲ್ರೆಡಿ ಏನು ಡೌನ್ಲೋಡ್ ಮಾಡಿದ್ದೆ, ನನ್ನ ಫೋಲ್ಡರ್ NLP project code ಅಂತ ಡೆಸ್ಕ್ಟಾಪಲ್ಲಿ ಏನು ಕ್ರಿಯೇಟ್ ಮಾಡಿದ್ದೆ, ಅದರಲ್ಲಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಓಕೆ, ಸೊ ನೀವು ಡೌನ್ಲೋಡ್ ಮಾಡ್ಕೊಂಡು ನೀವು ಎಲ್ಲಿ ವರ್ಕ್ ಮಾಡ್ತಿದ್ದೀರೋ ಅಲ್ಲಿ ಪೇಸ್ಟ್ ಮಾಡ್ಕೊಳ್ಬೇಕಾಗಿರುತ್ತೆ. ನಾವು ಓಪನ್ ಮಾಡಿ ಚೆಕ್ ಮಾಡಿದರೆ this is how it basically looks like, right? So ನಮ್ಮ ಹತ್ರ ಸುಮಾರು ಕಾಲಮ್ಸ್ ಇದೆ. ಓಕೆ, ಸೊ ನಮ್ಮ ಮ್ಯಾಟರ್ ಆಗುವಂಥ ಕಾಲಮ್ಸ್ ಕಸ್ಟಮರ್ ನೇಮ್, ಸೊ ಮತ್ತು ಕಮೆಂಟ್ಸ್ ಸೆಷನ್ ಮ್ಯಾಟರ್ ಆಗುತ್ತೆ. ಓಕೆ, ಈ ಕಮೆಂಟ್ಸ್ ಏನು ಕೊಟ್ಟಿದ್ದಾರೆ ಕಸ್ಟಮರ್ಸು, ಪಾಸಿಟಿವ್ ಕಮೆಂಟಾ ನೆಗೆಟಿವ್ ಕಮೆಂಟಾ ಅಂತ ನಾವು ಟೆಕ್ಸ್ಟ್ ಅನಾಲಿಸಿಸ್, ಸೆಂಟಿಮೆಂಟ್ ಅನಾಲಿಸಿಸಲ್ಲಿ ನಾವು ಫೈಂಡ್ ಔಟ್ ಮಾಡ್ಬೋದು. ಓಕೆ, ಒನ್ಸ್ ಡೌನ್ಲೋಡ್ ಸಕ್ಸಸ್ಫುಲಿ ನಾವು ಏನು ಮಾಡಬೇಕಾಗತ್ತೆ? ಸೊ ಇಲ್ಲಿ ಬಂದ್ಬಿಟ್ಟು from import pandas as pd ಅಂತ ತೊಗೊತೀನಿ. Okay, df dot so d. So ನಾನು ಪಾಂಡಾಸ್ ಮುಖಾಂತರ ನಾನು ರೀಡ್ CSV ಅಂತ ಹೇಳಿಬಿಟ್ಟು, ಸೊ ನನಗೆ ಗೊತ್ತು, ಸೊ ಆಲ್ರೆಡಿ ನನ್ನ ಹತ್ರ ಸೆಂಟಿಮೆಂಟ್ ಕಸ್ಟಮರ್ ಡಾಟಾ ಸೆಟ್ ಅಂತ ಏನಿದೆ ಅದನ್ನ ನಾನು ಇಲ್ಲಿ ಬರೀತೀನಿ, ಸೆಂಟಿಮೆಂಟ್ ಕಸ್ಟಮರ್ ಡಾಟಾ ಸೆಟ್ ಅಂತ. Okay, data set .csv. Okay, so ನಾನು ರನ್ ಮಾಡ್ತೀನಿ. ಓಕೆ, ಸೊ ನಾನು ಯಾವಾಗ ಇದು ಮಾಡ್ತೀನಿ, ನನಗೊಂದು ಎರರ್ ಬರ್ತಿದೆ. This is because of encoding. Okay, so UTF-8 encoding ಮಾಡಬೇಕಾಗಿರುತ್ತೆ. ನನಗೆ ಗೊತ್ತು ಅದರಲ್ಲಿ ಟೆಕ್ಸ್ಚಲ್ ಫಾರ್ಮೇಟಲ್ಲಿ ಇದೆ. ಸೊ ಅದನ್ನ ಎನ್ಕೋಡಿಂಗ್ ಮಾಡಬೇಕಂದ್ರೆ ಎನ್ಕೋಡಿಂಗ್ ಅಂತ ಹೇಳ್ಬಿಟ್ಟು ಸೊ ನಾನು ಈ ಥರ ಬರಿಬೇಕಾಗತ್ತೆ ISO. So ಈ ಥರ ನಾನು ಎನ್ಕೋಡಿಂಗ್ನ ಹಾಕಬೇಕಾಗಿರುತ್ತೆ. ಓಕೆ, ಸೊ ಈಗ ನಾನು ಟ್ರೈ ಮಾಡ್ತೀನಿ ರನ್ ಮಾಡೋಕ್ಕೋಸ್ಕರ. ಓಕೆ, ಸೊ ಏನಿದೆ, ಸಕ್ಸಸ್ಫುಲಿ ರನ್ ಆಗಿದೆ. ಓಕೆ, ಸೊ ನಾನು df.head ಮಾಡಿದರೆ ಟಾಪ್ 5 ರೆಕಾರ್ಡ್ಸ್ ನೋಡೋಣ. ಓಕೆ, ನನ್ನ ಡಾಟಾ ಫ್ರೇಮಿಂದು. ಓಕೆ, df.head ಅಂತ ಮಾಡಿದರೆ ನೋಡಿ, ನನಗೆ ಟಾಪ್ 5 ರೋಸ್ ಬರುತ್ತೆ. ಓಕೆ, ಸೊ ಈ 5 ರೋಸಲ್ಲಿ ನಮಗೆ ತುಂಬ ಸುಮಾರು ಕಾಲಮ್ಸ್ ಇದೆ. Okay, I want only customer name ಮತ್ತು ನನ್ನ ಕಮೆಂಟ್ಸ್ ಬೇಕು ಅಂದರೆ ಏನು ಮಾಡೋದನ್ನ, ಸೊ ಸೇಮ್ ಡಾಟಾ ನಮ್ಮದು ಏನು DF ಏನಿದೆ, ಡಾಟಾ ಸೆಟ್ ಏನಿದೆ, ಅದರಿಂದ ನನಗೆ ಕಸ್ಟಮರ್ ನೇಮ್ ಬೇಕಾಗಿರುತ್ತೆ. ಓಕೆ, ಸೊ ಕೆಳಗೆ ನೋಡ್ಬೋದು ನೀವು ಕಸ್ಟಮರ್ ನೇಮ್. ನೆಕ್ಸ್ಟ್ ನನ್ಗೆ ಬೇಕು ಕಮೆಂಟ್ಸ್ ಬೇಕಾಗಿರುತ್ತೆ. ಓಕೆ, ಸೊ ಫೈನ್. ಸೊ ಈಗ df.head ಮಾಡಿ ಚೆಕ್ ಮಾಡ್ತೀನಿ, ಎರಡು ಕಾಲಮ್ ಬೇಕಾಗಿರುತ್ತೆ ನೋಡಿ. ಸೊ ಕಸ್ಟಮರ್ ನೇಮ್ ಮತ್ತು ಅದು ಅವ್ರದ್ದು ರೆಸ್ಪೆಕ್ಟಿವ್ ಕಮೆಂಟ್ಸ್ ಇದೆ. ಓಕೆ, ಈಗ ನಾನು ಏನು ಮಾಡ್ತೀನಿ, ಮೇಲ್ಗಡೆ ಹೊಸ ಶೆಲ್ನ ಕ್ರಿಯೇಟ್ ಮಾಡ್ಕೊತೀನಿ. ಇಲ್ಲಿ ಒಂದು ಡೆಫ್ ಸೆಂಟಿಮೆಂಟ್ ಡಿಟೆಕ್ಟ್ ಅಂತ ಬರಿತೀನಿ. ಓಕೆ, ಡಿಟೆಕ್ಷನ್ ಅಂತ ಹೇಳ್ಬಿಟ್ಟು ಅದ್ರೊಳಗೆ ಟೆಕ್ಸ್ಟ್ ಪಾಸ್ ಮಾಡ್ತೀನಿ. ಫಸ್ಟ್ ಥಿಂಗ್ ಏನು ಮಾಡ್ತೀನಿ, ನಾನು ಏನು ಟೆಕ್ಸ್ಟ್ ಇದೆ ಅದನ್ನ ಲೋವರ್ ಕೇಸಲ್ಲಿ ಕನ್ವರ್ಟ್ ಮಾಡ್ಕೊತೀನಿ, text.lower ಅಂತ ಹೇಳ್ಬಿಟ್ಟು. ಓಕೆ, ಒನ್ಸ್ ಲೋವರ್ ಕೇಸಿಗೆ ಕನ್ವರ್ಟ್ ಆಗಿದ ತಕ್ಷಣ ಸೇಮ್ ಟೆಕ್ಸ್ಟಿಗೆ ನಾನು ಟೆಕ್ಸ್ಟ್ ಬ್ಲಾಬ್ ಆಬ್ಜೆಕ್ಟಲ್ಲಿ ಕನ್ವರ್ಟ್ ಮಾಡ್ತೀನಿ. Okay, blob.txt. Okay, ಈಗ ನಾನು ಏನು ಟೆಕ್ಸ್ಟ್ ಇದೆ ಡಾಟ್ ಸೆಂಟಿಮೆಂಟ್ ಮಾಡ್ಬೋದು, ರೈಟ್? ಸೆಂಟಿಮೆಂಟ್ ನಾನು ಆಲ್ರೆಡಿ ಹೇಳಿದ್ದೆ, ಡಾಟ್ ಪೊಲ್ಯಾರಿಟಿ ಅಂದರೆ ಪೊಲ್ಯಾರಿಟಿ is nothing but ಅದರಿಂದ ಏನು ಪೊಲ್ಯಾರಿಟಿ ಇದೆ ಅದು ಗ್ರೇಟರ್ ದೆನ್ 0 ಇದ್ರೆ ಪೊಲ್ಯಾರಿಟಿ, ಅದು ಪಾಸಿಟಿವ್, ಲೆಸ್ ದೆನ್ 0 ಇದ್ರೆ ನೆಗೆಟಿವ್, ಈಕ್ವಲ್ ಟು 0 ಇದ್ರೆ ಸೊ ಅದು ಬಂದ್ಬಿಟ್ಟು ನ್ಯೂಟ್ರಲ್ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಏನು ಮಾಡ್ತೀನಿ, ನಾನು ರಿಟರ್ನ್ ಮಾಡ್ತೀನಿ ಪಾಸಿಟಿವ್ ಅಂತ, ಪಾಸಿಟಿವ್. ಸಿಮಿಲರ್ಲಿ ಎಲ್ if ನಂದು ಏನು text dot sentiment dot polarity ಏನಿದೆ, ಸೊ ಅದು ಲೆಸ್ ದೆನ್ 0 ಇದ್ರೆ ಸೊ ನಾನು ಏನಂತ ರಿಟರ್ನ್ ಮಾಡ್ತೀನಿ, ನೆಗೆಟಿವ್. ಓಕೆ, ಸಿಮಿಲರ್ಲಿ ಎಲ್ಸ್ ನಾನು ಏನಂತ ರಿಟರ್ನ್ ಮಾಡ್ತೀನಿ, ನ್ಯೂಟ್ರಲ್ ಅಂತ ಹೇಳ್ಬಿಟ್ಟು. Okay, return neutral. Okay, fine. Okay, ಈ ಫಂಕ್ಷನ್ನ ಬರುತ್ತೆ. ಓಕೆ, ಈಗ ನನ್ಗೆ ಗೊತ್ತು ಏನು ಕಮೆಂಟ್ ಸೆಕ್ಷನಲ್ಲಿ ಇದೆ, ನಾನು ಅದಕ್ಕೆ Sentiment Analysis ಮಾಡಬೇಕು, ರೈಟ್? ಓಕೆ, ಹೇಗೆ ಮಾಡ್ಬೋದು ಅದು? ಓಕೆ, ಸಿಂಪಲ್ ಥಿಂಗ್ ನೋಡಿ, ಆ ಫಂಕ್ಷನ್ ನಾವು ಏನು ಬರ್ದಿದೆ ಸಕ್ಸಸ್ಫುಲಿ ರನ್ ಆಗಿದೆ. ಓಕೆ, ಸೊ ಸೆಂಟಿಮೆಂಟ್ ಡಿಟೆಕ್ಷನ್ ಅಂತ, ರೈಟ್? ಸೊ ನಾನೇನು ಮಾಡ್ತೀನಿ, ನನ್ಗೆ ಗೊತ್ತು DF of comments ಅಲ್ಲಿ ನಂದು ಅದಕ್ಕೆ ಅಪ್ಲೈ ಮಾಡಬೇಕು, ರೈಟ್? ಸೊ ಅಪ್ಲೈ ಮಾಡಬೇಕು ಅಂದರೆ .apply apply ಅಂತ ಹೇಳ್ಬಿಟ್ಟು ಏನು ಫಂಕ್ಷನ್ ಇದೆ ಅದನ್ನ ಫಂಕ್ಷನ್ನ ಕಾಲ್ ಮಾಡಿಬಿಡ್ತೀನಿ. ಸಿಂಪಲ್, ಅದು ಅಪ್ಲೈ ಆಗುತ್ತೆ. ಓಕೆ, ಸೊ ಒಂದು ಹೊಸ ನಾನು ಇದು ಕಾಲಮ್ನ ಕ್ರಿಯೇಟ್ ಮಾಡ್ತೀನಿ. ಓಕೆ, ಸೊ ಲೇಬಲ್ಸ್ ಅಂತ ಹೇಳ್ಬಿಟ್ಟು ಲೇಬಲ್ ಸೆಂಟಿಮೆಂಟ್ underscore label ಅಂತ. Okay, so let's create a new column called sentiment label. Okay, data ಫ್ರೇಮಲ್ಲಿ ಹೊಸ ಸೆಂಟಿಮೆಂಟ್ ಲೇಬಲ್ ಅಂತ ಸೇಮ್ ಕಾಲಮ್, ಈಗ ಎರಡಿದೆ, ಇನ್ನೊಂದು ಬಂದ್ಬಿಡುತ್ತೆ ಸೆಂಟಿಮೆಂಟ್ ಕಾಲಮಲ್ಲಿ. ಆ ಕಾಲಮಲ್ಲಿ ಗಿವನ್ ಇದು ಕಮೆಂಟ್ಸ್ ಇದೆ ಅಲ್ಲ, ಅದು ಪಾಸಿಟಿವ್ನ ನೆಗೆಟಿವ್ನ ಅಂತ ಗೊತ್ತಾಗುತ್ತೆ. ಓಕೆ, ಸೊ ನಾನು ರನ್ ಮಾಡ್ತೀನಿ. ಸೊ ಓಕೆ, ಸಕ್ಸಸ್ಫುಲಿ ರನ್ ಆಯಿತು. ಈಗ DF ಅಂತ ಹೇಳ್ಬಿಟ್ಟು ನಾನು ರನ್ ಮಾಡಿದರೆ ನೋಡಿ, ಸೊ ಈ ಕಮೆಂಟ್ ಪಾಸಿಟಿವ್ ಕಮೆಂಟಾ ನೆಗೆಟಿವ್ ಕಮೆಂಟ್ ಅಂತ ಹೇಳ್ತಿದೆ. ಓಕೆ, ಕ್ವೈಟ್ ಗುಡ್, ಪಾಸಿಟಿವ್ ನೋಡಿ. ಸೊ ನೆಗೆಟಿವ್ ಕಮೆಂಟ್ಸ್ ಇದೆ. ಓಕೆ, ಸುಮಾರು ಈಗೆಲ್ಲ given sentence. This is how ನೀವು ರಿಯಲ್ ಟೈಮ್ ಡಾಟಾ ಸೆಟ್ಸ್ ಏನಿದೆ, ಓಕೆ, ಸೊ ನಾವು already real time data set ಮೇಲೆ ವರ್ಕ್ ಮಾಡಿದ್ದೀವಿ, ರೈಟ್? ಈ ಥರ real time data set sentiment customer analysis ಎಂದು ಆರಾಮಾಗಿ ನಾವು ಪ್ರಿಡಿಕ್ಟ್ ಮಾಡ್ಬೋದು ಸೆಂಟಿಮೆಂಟ್ನ. Thank you.